Why does the Bible say that we have to appreciate those who serve us?
ಯಾರು ನಮಗೆ ಸೇವೆಯನ್ನ ಮಾಡ್ತಾರಲ್ಲ ಅವರನ್ನ ನಾವು ಪ್ರಶಂಸಿಸಬೇಕು ಎಂಬುದಾಗಿ ಸತ್ಯವೇದವು ಯಾಕೆ ಹೇಳುತ್ತದೆ?
Doesn't God alone deserve all the glory?
ದೇವರು ಮಾತ್ರವೇ ಎಲ್ಲ ಮಹಿಮೆಗೂ ಅರ್ಹನಲ್ಲವೇ?
And yet there are a number of verses which tell us that we must appreciate those who serve us,
ಹಾಗಿದ್ದರೂ ಕೂಡ ಅನೇಕ ವಚನಗಳು ನಮಗೆ ಕಲಿಸಿಕೊಡುವುದೇನಪ್ಪ ಅಂದರೆ, ನಮಗೆ ಸೇವೆ ಮಾಡುವಂಥವರಿಗೆ ನಾವು ಪ್ರಶಂಸಿಸುವವರಾಗಿರಬೇಕು ಎಂಬುದಾಗಿ.
and uh, not only those who serve us.
ಮತ್ತು ನಮಗೆ ಸೇವೆ ಮಾಡುವಂಥವರಿಗೆ ಮಾತ್ರ ಅಲ್ಲ,
I appreciate little children.
ನಾನು ಚಿಕ್ಕ ಮಕ್ಕಳನ್ನು ಕೂಡ ಪ್ರಶಂಸಿಸುತ್ತೇನೆ.
There are many people here, including children, who wherever I've seen something good, I've appreciated it.
ಇಲ್ಲಿರುವಂಥ ಅನೇಕರಲ್ಲಿ ಅಥವಾ ಚಿಕ್ಕ ಮಕ್ಕಳಲ್ಲಿಯೂ ಕೂಡ ನಾನು ಒಳ್ಳೆಯದನ್ನು ಏನಾದರೂ ನೋಡುವಾಗ ಅವರಲ್ಲಿ ನಾನು ಅದನ್ನು ಪ್ರಶಂಸಿಸುತ್ತೇನೆ.
Appreciating others is so contrary to our nature.
ಇತರರನ್ನು ಪ್ರಶಂಸಿಸುವುದು ನಮ್ಮ ಸ್ವಭಾವಕ್ಕೆ ತದ್ವಿರುದ್ಧವಾದದ್ದಾಗಿದೆ.
Our natural ability, which we've got from Adam,
ಆದಾಮನಿಂದ ನಾವು ಪಡೆದುಕೊಂಡಂಥ ಆ ಒಂದು ಸ್ವಾಭಾವಿಕ ಸಾಮರ್ಥ್ಯವು
in which some of us excel, is to criticize others and to find fault.
ಅದನ್ನು ನಾವು ಯಾವುದಕ್ಕೆ ಬಳಸಿಕೊಳ್ಳುತ್ತೇವಪ್ಪ ಅಂದರೆ ಇತರರಲ್ಲಿ ತಪ್ಪನ್ನು ಕಂಡುಹಿಡಿಯುವುದಕ್ಕೆ ಮತ್ತು ಇತರರನ್ನ ಟೀಕೆ ಮಾಡುವುದಕ್ಕೆ ಬಳಸಿಕೊಳ್ಳುತ್ತೇವೆ.
Aren't we, haven't we all become pretty good experts at it through the years?
ನಾವು ವರ್ಷಾನುಗಟ್ಟಲೆಯಿಂದ ಇದರಲ್ಲಿ ಬಹಳ ಚಾಣಾಕ್ಷರಾಗಿದ್ದೇವೆ ಮತ್ತು ಬುದ್ಧಿವಂತರಾಗಿದ್ದೇವೆ.
And then one day we realize that's bad.
ಒಂದು ದಿನ ನಮಗೆ ಗ್ರಹಿಕೆ ಆಗತ್ತೆ ಇದು ಬಹಳ ಕೆಟ್ಟದ್ದು ಅಂತ.
And we cast out the demon of criticism and accusation.
ಟೀಕೆ ಮಾಡುವಂಥ ಮತ್ತು ದೂಷಿಸುವಂಥ ಆ ಒಂದು ದೆವ್ವವನ್ನು ನಾವು ಹೊರಗಡೆ ಓಡಿಸಬೇಕು.
And say, we don't want that anymore.
ನಮಗೆ ಅದು ಇನ್ನು ಮುಂದೆ ಬೇಕಾಗಿಲ್ಲ.
And we keep our house empty. We don't criticize. Eight demons come back in.
ನಾವು ಮನೆಯನ್ನ ಖಾಲಿಯಾಗಿ ಇಟ್ಟುಕೊಳ್ಳುವಾಗ ನಾವು ಟೀಕೆಯನ್ನ ಮಾಡುವವರಾಗಿರೋದಿಲ್ಲ. ಆ ನಂತರ ಎಂಟು ದೆವ್ವಗಳು ಹಿಂತಿರುಗಿ ವಾಪಸ್ ಬರ್ತವೆ.
It's like these people who try to go on a diet. Say, I'm determined to become thin.
ಬಹಳ ಜನರು ತಾವು ತೆಳ್ಳಗಾಗಬೇಕು ಅಂತ ಪಥ್ಯೆಯನ್ನ ಕೈಗೊಳ್ಳುತ್ತಾರೆ.
And they go through something for about a month and they really lose weight.
ಅವರು ತಿಂಗಳುಗಟ್ಟಲೆ ಈ ಒಂದು ಪಥ್ಯೆಯನ್ನ ಕೈಗೊಳ್ಳುವ ಮುಖಾಂತರ ಹಂಗು ಹಿಂಗು ತೆಳ್ಳಗಾಗ್ತಾರೆ.
See them six months later, they are heavier than they were before.
ಆರು ತಿಂಗಳ ನಂತರ ಅವ್ರನ್ನ ನೋಡ್ರಿ, ಮುಂಚೆ ಇದ್ದದ್ದಕ್ಕಿಂತ ಇನ್ನೂ ಭಾರವಾಗಿ ಆಗ್ತಾರೆ ಅವರು, ಅಂದರೆ ಇನ್ನೂ ದಪ್ಪ ಆಗ್ತಾರೆ.
It's like Jesus said, eight other demons come in.
ಯೇಸು ಸ್ವಾಮಿ ಹೇಳಿದ ರೀತಿ ಎಂಟು ದುರಾತ್ಮಗಳು ವಾಪಸ್ ಬರ್ತವೆ.
And the only way to keep those demons out is to fill the heart with the opposite of criticism and accusation.
ಈ ಒಂದು ದುರಾತ್ಮಗಳನ್ನು ಹೊರಗಿಡುವುದಕ್ಕೆ ಒಂದೇ ಒಂದು ಮಾರ್ಗ ಯಾವುದಪ್ಪ ಅಂದರೆ, ನಮ್ಮ ಹೃದಯವನ್ನು ಆ ಒಂದು ದೂಷಿಸುವಂಥ, ಟೀಕೆ ಮಾಡುವಂಥ ಆತ್ಮದ ವಿರುದ್ಧವಾಗಿ ತುಂಬಲ್ಪಡಬೇಕು, ಅಂದರೆ ತುಂಬಿಸಬೇಕು.
And if any of you have a problem with criticism and accusation,
ಯಾರಿಗಾದರೂ ಟೀಕೆ ಮಾಡುವಂಥ ಮತ್ತು ದೂಷಣೆ ಮಾಡುವಂಥ ಒಂದು ಸಮಸ್ಯೆ ಇತ್ತಪ್ಪ ಅಂದರೆ,
I would encourage you to develop, to fill your heart. Don't just drive the demon of accusation out. Fill your heart with appreciation.
ಕೇವಲ ದೂಷಣೆ ಮಾಡುವಂಥ ಆತ್ಮವನ್ನು ಹೊರಗಿಡುವಂಥ ಪ್ರಯತ್ನ ಮಾಡೋದು ಮಾಡಬೇಡ್ರಿ. ನಾನು ನಿಮಗೆ ಪ್ರೋತ್ಸಾಹ ಪಡಿಸೋದೇನಪ್ಪ ಅಂದರೆ, ನಿಮ್ಮ ಹೃದಯವನ್ನು ಪ್ರಶಂಸಿಸುವುದರಿಂದ ತುಂಬಿರಿ.
Start with appreciating your husband, your wife.
ನಿಮ್ಮ ಗಂಡನನ್ನ ಮತ್ತು ನಿಮ್ಮ ಹೆಂಡತಿಯನ್ನ ಪ್ರಶಂಸಿಸುವ ಮೂಲಕ ಪ್ರಾರಂಭಿಸಿರಿ.
I'm sure there must be at least one good thing in your husband or wife, right? At least one.
ನಿಮ್ಮ ಗಂಡ ಮತ್ತು ಹೆಂಡತಿಯಲ್ಲಿ ಒಂದಾದರೂ ಒಳ್ಳೆ ಸಂಗತಿ ಅನ್ನುವಂಥದ್ದು ಇರುತ್ತಲ್ವಾ? ಒಂದಾದರೂ.
Say that. Don't flatter, don't tell lies. Speak the truth.
ಸುಳ್ಳು ಹೇಳಬೇಡ್ರಿ ಅಥವಾ ಸುತ್ತಮುತ್ತ ಮಾತನಾಡಬೇಡ್ರಿ, ಯಾವಾಗಲೂ ಸತ್ಯವನ್ನೇ ಮಾತನಾಡ್ರಿ.
Say good things to your parents, your children.
ಮಕ್ಕಳೇ, ನಿಮ್ಮ ಪೋಷಕರಿಗೆ ಒಳ್ಳೆಯ ನುಡಿಗಳನ್ನು ಅಥವಾ ಸಂಗತಿಗಳನ್ನು ಆಡ್ರಿ.
Learn to thank your parents.
ನಿಮ್ಮ ತಂದೆ ತಾಯಿಗಳಿಗೆ ಕೃತಜ್ಞತೆ ಹೇಳುವಂಥ ಅಭ್ಯಾಸವನ್ನು ಬೆಳೆಸ್ಕೊಳ್ರಿ.
And you parents, learn to appreciate your children.
ಪೋಷಕರೇ, ನಿಮ್ಮ ಮಕ್ಕಳನ್ನ ಪ್ರಶಂಸಿಸುವುದನ್ನು ಅಭ್ಯಾಸ ಮಾಡ್ಕೊಳ್ರಿ.
I'm sure there are many good things in those children.
ಆ ಒಂದು ಮಕ್ಕಳಲ್ಲಿ ಅನೇಕ ಒಳ್ಳೆಯ ಸಂಗತಿಗಳಿರ್ತವೆ ಅಂತ ನನಗೆ ನಿಶ್ಚಯ ಇದೆ.
Jesus was a master at appreciation.
ಯೇಸು ಸ್ವಾಮಿ ಪ್ರಶಂಸಿಸುವುದರಲ್ಲಿ ಯಜಮಾನರಾಗಿದ್ದರು.
Um, he could look at an unconverted, godless military man who had killed so many people, a Roman centurion,
ಪರಿವರ್ತನೆ ಹೊಂದದೆ ಇರುವಂಥ ಅದೈವಿಕನಾದಂಥ ಎಷ್ಟೋ ಜನರನ್ನ ಕೊಂದಂಥ ರೋಮನ್ ಶತಾಧಿಪತಿಯನ್ನ ಯೇಸು ಸ್ವಾಮಿಯು ನೋಡಿದರು.
who didn't know anything about the Bible, and say to him in the publicly,
ಆತನಿಗೆ ಸತ್ಯವೇದದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆದರೂ ಕೂಡ ಯೇಸು ಬಹಿರಂಗವಾಗಿ ಸಾರ್ವಜನಿಕವಾಗಿ ಹೇಳಿದ್ದೇನಪ್ಪ ಅಂದರೆ,
I have never seen faith like this in anyone in Israel. That's in Matthew chapter eight.
ಮತ್ತಾಯ ಎಂಟನೇ ಅಧ್ಯಾಯದಲ್ಲಿ ಹೇಳಿರುವ ಪ್ರಕಾರ, ಈತನಲ್ಲಿರುವ ನಂಬಿಕೆಯು ಇಸ್ರಾಯೇಲರಲ್ಲಿ ನಾನು ಎಲ್ಲಿಯೂ ಕಂಡಿಲ್ಲ ಎಂಬುದಾಗಿ ಯೇಸು ಹೇಳುತ್ತಾರೆ.
Somebody could have gone to him and said, Lord, don't say that, it'll puff up his head.
ಯಾರಾದರೂ ಬಂದು ಯೇಸು ಸ್ವಾಮಿ ಹೇಳಿದಿರ್ಬೋದು, ಓ ಕರ್ತನೆ, ಈ ರೀತಿ ಹೇಳ್ಬೇಡ, ಅದು ಆತನಿಗೆ ಹೆಮ್ಮೆ ತರಿಸಬಹುದು ಅಂತ.
Or somebody would have gone to him. You know, there are a lot of stupid people like that who would go to him and say, oh, uh, the Roman centurion, I hope you didn't get puffed up by all that was said.
ಅಲ್ಲಿ ಅನೇಕ ಮೂಢ ಜನರು ಇರ್ತಾರೆ ಅಂತ ನಾನು ನೆನೆಸ್ತೀನಿ. ಅವರಲ್ಲಿ ಕೆಲವರು ಶತಾಧಿಪತಿಯ ಬಳಿಗೆ ಹೋಗಿ, ಓ ನೀನು ಹೆಚ್ಚಳ ಪಡಬೇಡ ಈ ರೀತಿ ಹೇಳಿದ್ದಕ್ಕೆ ಅಂತೆಲ್ಲ ಹೇಳಿರ್ಬೋದು.
All people are not like you.
You get puffed up. The other person doesn't. Don't think everybody's like you.
ಎಲ್ಲರೂ ನಿಮ್ಮ ಥರ ಇರ್ತಾರೆ ಅಂತ ನೆನೆಸ್ಬೇಡ್ರಿ. ನೀವು ಹೆಚ್ಚಳ ಪಡಬಹುದು ಅಥವಾ ಹೆಮ್ಮೆ ಪಡಬಹುದು, ಆದರೆ ಆತ ಹೆಚ್ಚಳ ಪಡದೇ ಇರಬಹುದು. ಆ ರೀತಿಯಾಗಿ ಯೋಚನೆ ಮಾಡಬೇಡ್ರಿ ಅವತ್ತು ಕೂಡ.
Jesus, do you think Jesus would make that man sin?
ಯೇಸು ಸ್ವಾಮಿ ಆ ಮನುಷ್ಯನನ್ನ ಪಾಪ ಮಾಡುವಂತೆ ಮಾಡಿದ್ರು ಅಂತ ನೆನೆಸ್ತೀರಾ ನೀವು?
He was demonstrating the opposite of the satanic nature we've all got from Adam, of never expressing appreciation to our children or our parents or to elders or brothers or sisters.
ಆದಾಮನಿಂದ ನಾವು ಸೈತಾನನ ಸ್ವಭಾವವನ್ನು ಪಡೆದುಕೊಂಡದ್ದನ್ನ ಯೇಸು ಸ್ವಾಮಿ ಅದನ್ನ ತೋರಿಸಿಕೊಟ್ರು ನಮ್ಮಲ್ಲಿ. ಅದು ಯಾವುದಪ್ಪ ಅಂದ್ರೆ ನಮ್ಮ ತಂದೆ ತಾಯಿಗಳನ್ನ, ಚಿಕ್ಕ ಮಕ್ಕಳನ್ನ, ಹಿರಿಯರನ್ನ, ಸಹೋದರ ಮತ್ತು ಸಹೋದರಿಯರನ್ನ ಪ್ರಶಂಸಿಸದೇ ಇರುವಂಥದ್ದು.
And if we say that we're gonna live a new covenant life, we've got to live like Jesus. We've got to learn to appreciate one another.
ನಾವು ಹೊಸ ಒಡಂಬಡಿಕೆ ಜೀವಿತವನ್ನು ಜೀವಿಸಬೇಕು, ಯೇಸು ಸ್ವಾಮಿಯ ರೀತಿಯಲ್ಲಿ ಜೀವಿಸಬೇಕು ಅಂತ ನೀವು ಬಯಸುವುದಾದರೆ ಮೊದಲು ಇತರರನ್ನ ಪ್ರಶಂಸಿಸುವುದನ್ನು ಕಲಿತುಕೊಳ್ಳ್ರಿ.
And especially those who serve us, like our parents. Physical parents, spiritual parents, there's nothing wrong in that.
ವಿಶೇಷವಾಗಿ ನಮಗೆ ಸೇವೆ ಮಾಡುವಂಥವರನ್ನು, ಅದರಲ್ಲೂ ಪೋಷಕರನ್ನು, ಶಾರೀರಿಕ ಪೋಷಕರು, ಆತ್ಮಿಕ ಪೋಷಕರು, ಅದರಲ್ಲಿ ತಪ್ಪೇನೂ ಇಲ್ಲ.
And, um, parents, when your children appreciate you, accept it.
ತಂದೆ ತಾಯಿಗಳೇ, ನಿಮ್ಮ ಮಕ್ಕಳು ನಿಮ್ಮನ್ನು ಪ್ರಶಂಸಿಸುವಾಗ ಅದನ್ನು ಒಪ್ಪಿಕೊಳ್ಳಿರಿ ಮತ್ತು ಸ್ವೀಕಾರ ಮಾಡಿಕೊಳ್ಳಿರಿ.
Don't slight it and say, oh, that's nothing. That Roman centurion didn't say that.
ನೀವು ಅದನ್ನು ಕೇಳಿಸ್ಕೊಂಡು ಓ ಬಿಡು ಅದೇನಿಲ್ಲ ಅಂತ ಹೇಳಬಾರ್ದು. ಆ ರೋಮನ್ ಶತಾಧಿಪತಿಯು ಆ ರೀತಿಯಾಗಿ ಹೇಳಲಿಲ್ಲ.
When Jesus said, you got more faith than anybody I've seen in Israel, he humbly accepted it.
ಯೇಸು ಸ್ವಾಮಿ ಶತಾಧಿಪತಿಗೆ ಈ ರೀತಿ ಹೇಳುವಾಗ, ನಿನ್ನಲ್ಲಿರುವಂಥ ನಂಬಿಕೆಯು ಎಷ್ಟೋ ಜನ ಇಸ್ರೇಲರಲ್ಲಿ ಇಲ್ಲ ಅಂತ ಹೇಳುವಾಗ ಶತಾಧಿಪತಿಯು ಅದನ್ನು ಸ್ವೀಕಾರ ಮಾಡಿಕೊಂಡನು.
He didn't make a big show of false humility and say, oh, no, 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 I'm nobody, like a lot of people when they say that. It's all false humility.
ಬಹಳ ಜನರು ಇದನ್ನು ಹೇಳುವ ರೀತಿಯಲ್ಲಿ ಇಲ್ಲ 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 ನಾನು ಆ ರೀತಿ ಅಲ್ಲ ಅಂತ ನಕಲಿ ದೀನತೆಯಿಂದ ಆತನು ಹೇಳಲಿಲ್ಲ. ಇವೆಲ್ಲ ಒಂದು ನಕಲಿ ದೀನತೆಯಾಗಿದೆ.
We've got so much of the spirit of accusation and so much of the spirit of false humility. We got to get rid of it all
ನಾವು ಹೆಚ್ಚಾಗಿ ದೂಷಣೆ ಮಾಡುವಂಥ ಆತ್ಮವನ್ನು ಹೊಂದಿಕೊಂಡಿದ್ದೇವೆ, ನಕಲಿ ದೀನತೆ ಹೊಂದಿರುವಂಥ ಆತ್ಮವನ್ನು ಹೊಂದಿದ್ದೇವೆ. ಇದರಿಂದ ಹೊರಬರಬೇಕು ಮೊದಲು.
and be natural like Jesus.
ಯೇಸು ಸ್ವಾಮಿಯ ರೀತಿಯಲ್ಲಿ ನಾವೆಲ್ಲರೂ ಸ್ವಾಭಾವಿಕರಾಗಿರಬೇಕು.
And, um, he, he could look at another totally unconverted person, this time a Jew called and say to him,
ಇನ್ನೊಂದು ಬಾರಿ ಯೇಸು ಸ್ವಾಮಿಯು ಸಂಪೂರ್ಣವಾಗಿ ಪರಿವರ್ತನೆ ಹೊಂದದೇ ಇರುವಂಥ ಯಹೂದ್ಯನಾದಂಥ ನತೇಲಿಯನನ್ನ ನೋಡ್ತಾರೆ ಮತ್ತು ಆತನಿಗೆ ಈ ರೀತಿಯಾಗಿ ಹೇಳುತ್ತಾರೆ.
say publicly for everybody to listen, there's a man in whom there is no hypocrisy.
ಎಲ್ಲರಿಗೂ ಕೇಳಿಸುವಂತೆ ಬಹಳ ಬಹಿರಂಗವಾಗಿ ಯೇಸು ಸ್ವಾಮಿ ಹೇಳ್ತಾರೆ, ಈ ಮನುಷ್ಯನಲ್ಲಿ ಕಪಟಿತನ ಎನ್ನುವಂಥದ್ದು ಇಲ್ಲ ಅಂತ.
Boy, <laughs> if I heard that, I would have framed it up and put it in my house. <laughs> Jesus said about me, there's no hypocrisy in me.
ನನಗೇನಾದರೂ ಯೇಸು ಸ್ವಾಮಿ ಆ ರೀತಿಯಾಗಿ ಹೇಳ್ಬಿಟ್ಟಿದ್ರೆ ಅದನ್ನ ಒಂದು ನಾಮಫಲಕ ಮಾಡಿಸ್ಬಿಟ್ಟು ನನ್ನ ಮನೆಯಲ್ಲಿ ಇಟ್ಕೊಂಡ್ಬಿಡ್ತಿದ್ದೆ, ಕಪಟಿತನ ಅನ್ನುವಂಥದ್ದು ನಿನ್ನಲ್ಲಿ ಇಲ್ಲ ಎನ್ನುವಂಥ ಮಾತು.
Not only that, Jesus also rebukes. He looked at Peter and said, "Get behind me, Satan."
ಅದು ಮಾತ್ರ ಅಲ್ಲ, ಯೇಸು ಸ್ವಾಮಿ ಗದರಿಸಿದ್ರೂ ಕೂಡ ಯೇಸು ಪೇತ್ರನನ್ನ ನೋಡಿ ಈ ರೀತಿಯಾಗಿ ಗದರಿಸುತ್ತಾರೆ, ಸೈತಾನನೇ ಇಲ್ಲಿಂದ ತೊಲಗಿ ಹೋಗು ಅಂತ.
I think I would have framed that also. Get behind me, Satan, and keep it up there for me to remember that if I'm not careful, if I seek my own,
ಸೈತಾನನೇ ನನ್ನಿಂದ ತೊಲಗಿ ಹೋಗು ಎನ್ನುವಂಥ ಮಾತನ್ನ ನನಗೆ ಹೇಳಿದ್ರು ಕೂಡ ಅದನ್ನು ಕೂಡ ನಾಮಫಲಕ ಮಾಡಿ ಇಟ್ಕೊಳ್ತಿದ್ದೆ ನಾನು. ನನ್ನ ಸ್ವಂತದ್ದನ್ನು ಹುಡುಕದೇ ಇರುವಂತೆ ಜ್ಞಾಪಕ ಮಾಡಿಕೊಳ್ಳಲು ಹಾಕಿಕೊಳ್ತಿದ್ದೆ.
<laughs> he will rebuke me. He loves me. He rebukes me. He appreciates me.
ಆತನು ನನ್ನನ್ನು ಗದರಿಸುತ್ತಾನೆ, ಪ್ರೀತಿಸುತ್ತಾನೆ ಮತ್ತು ಪ್ರಶಂಸಿಸುತ್ತಾನೆ.
We must correct our children. We must appreciate our children.
ನಾವು ನಮ್ಮ ಮಕ್ಕಳನ್ನು ತಿದ್ದಬೇಕು, ಅದರಂತೆ ನಮ್ಮ ಮಕ್ಕಳನ್ನು ಪ್ರಶಂಸಿಸಲೇಬೇಕು ಕೂಡ.
So if you found, now you got to be honest here with yourself.
ನೀವು ನಿಮ್ಮ ಕುರಿತಾಗಿ ಪ್ರಾಮಾಣಿಕರು ಮತ್ತು ಯಥಾರ್ಥರಾಗಿದ್ದರೆ,
If any of you found a little disturbance in your heart whenever you see somebody else being appreciated,
ಯಾರಾದರೂ ಪ್ರಶಂಸಿಸಲ್ಪಟ್ಟಾಗ ನಿಮ್ಮ ಹೃದಯದಲ್ಲಿ ನೀವು ಕಳವಳ ಪಟ್ಕೊಂಡ್ರೆ ಅಥವಾ ನಿಮ್ಮ ಹೃದಯಕ್ಕೆ ಅದು ಕಷ್ಟ ಅಂತ ಅನ್ನಿಸುವುದನ್ನು ನೀವು ಕಂಡುಕೊಂಡ್ರೆ,
say to yourself, I've got a little bit of Satan still in my heart.
ನಿಮಗೆ ನೀವು ಅದನ್ನು ಹೇಳ್ಕೊಳ್ರಿ, ನನ್ನ ಹೃದಯದಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಸೈತಾನನು ನೆಲೆಯೂರಿದ್ದಾನೆ ಅಂತ.
I've got a little bit of hell still in my heart.
ನನ್ನ ಹೃದಯದಲ್ಲಿ ಸ್ವಲ್ಪ ನರಕವು ತುಂಬಿದೆ ಎಂಬುದಾಗಿ ಹೇಳಿಕೊಳ್ಳ್ರಿ.
I've got a little bit of that old Adamic nature still in my heart.
ನನ್ನ ಹೃದಯದಲ್ಲಿ ಹಳೇ ಆದಾಮನ ಸ್ವಭಾವವು ಇನ್ನೂ ಇದೆ ಎಂಬುದಾಗಿ ಹೇಳಿಕೊಳ್ಳ್ರಿ.
Lord, please help me from today onwards to get rid of it.
ಕರ್ತರೇ, ನನಗೆ ಸಹಾಯ ಮಾಡ್ರಿ ಇವತ್ತು ಈ ವಿಷಯದಿಂದ ಹೊರಬರಲು ಅಥವಾ ಜಯಿಸಲು ಅಂತ.
I want to be more like Jesus, who can appreciate even an unconverted military man
ನಾನು ಯೇಸು ಸ್ವಾಮಿಯಂತೆ ಆಗಬೇಕು. ಪರಿವರ್ತನೆ ಹೊಂದದೇ ಇರುವಂಥ ಸೈನಿಕನನ್ನ ಯೇಸು ಪ್ರಶಂಸಿಸಿದ್ರಲ್ವಾ?
and who can convert, appreciate an unconverted Jew,
ಪರಿವರ್ತನೆ ಹೊಂದದೇ ಇರುವಂಥ ಯಹೂದ್ಯನನ್ನ ಯೇಸು ಸ್ವಾಮಿ ಪ್ರಶಂಸಿಸಿದ್ರು ಅಲ್ವಾ?
who can say to Peter, Blessed are you, Simon.
ಪೇತ್ರನನ್ನ ನೋಡಿ ನೀನು ಧನ್ಯನು ಸೀಮೋನನೇ ಎಂಬುದಾಗಿ ಕೂಡ ಯೇಸುಸ್ವಾಮಿ ಹೇಳಿದ್ರಲ್ವಾ?
Human beings haven't taught you this. My Father in heaven revealed this to you.
ಮನುಷ್ಯನು ನಿನಗೆ ಇದನ್ನು ತಿಳಿಸಿಕೊಳ್ಳಿಲ್ಲ, ಪರಲೋಕದಲ್ಲಿರುವಂಥ ನನ್ನ ತಂದೆಯು ನಿನಗೆ ಇದನ್ನು ಪ್ರಕಟಣೆ ಕೊಟ್ಟರು ಎಂಬುದಾಗಿ ಯೇಸುಸ್ವಾಮಿ ಹೇಳಿದ್ರಲ್ವಾ?
Can you imagine hearing such words from Jesus?
ಯೇಸುವಿನಿಂದ ಈ ಥರ ಮಾತುಗಳನ್ನು ಕೇಳಿಸಿಕೊಳ್ಳುವುದನ್ನು ನೀವು ಕಲ್ಪಿಸಿಕೊಳ್ತೀರಾ?
Even to churches that had some mistakes.
ಸಭೆಗಳಿಗೂ ಕೂಡ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳು ಇದ್ರೂ ಕೂಡ
He says to the church in Ephesus, which had lost its first love,
ಎಫೆಸ ಸಭೆಗೆ ಇಲ್ಲಿ ಹೇಳ್ತಾರೆ ದೇವರು, ಅದು ಮೊದಲ ಪ್ರೀತಿಯನ್ನು ಕಳೆದುಕೊಂಡಾಗ,
I know your works. You've been so patient. You kept the doctrine pure.
ನನಗೆ ನಿನ್ನ ಕಾರ್ಯಗಳು ಗೊತ್ತಿದೆ, ನಿನ್ನ ತಾಳ್ಮೆಯನ್ನು ನಾನು ಬಲ್ಲೆನು, ನೀನು ಸಿದ್ಧಾಂತವನ್ನು ಶುದ್ಧವಾಗಿ ಇಟ್ಕೊಂಡಿದ್ದೀ.
Can you appreciate people who've done some things wrong?
ನಿಮಗೆ ತಪ್ಪು ಮಾಡಿದಂಥ ವ್ಯಕ್ತಿಗಳನ್ನು ನೀವು ನಿಜವಾಗ್ಲೂ ಪ್ರಶಂಸಿಸ್ತೀರಾ?
Brothers and sisters,
ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ಅನೇಕ ವರ್ಷಗಳ ಹಿಂದೆ
many years ago, I made the life of Jesus my study.
ನನ್ನ ಅಧ್ಯಯನವನ್ನಾಗಿ ಯೇಸು ಸ್ವಾಮಿಯ ಜೀವಿತವನ್ನು ನಾನು ಇಟ್ಕೊಂಡೆ.
I studied the Bible to study the life of Jesus.
ನಾನು ಸತ್ಯವೇದವನ್ನು ಅಧ್ಯಯನ ಮಾಡಿದೆ, ಅಂದರೆ ಯೇಸು ಸ್ವಾಮಿಯ ಜೀವಿತವನ್ನು ಅಧ್ಯಯನ ಮಾಡಿದೆ.
And that's how I learned to appreciate people.
ಆ ರೀತಿಯಾಗಿ ನಾನು ಕಲಿತುಕೊಂಡೆ ಜನರನ್ನು ಪ್ರಶಂಸಿಸುವುದನ್ನು.